ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ರಾಯಬಾಗ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಶುಕ್ರವಾರ ದಿನಾಂಕ 18/7/2025ರಂದು ಶ್ರೀಮಾನ್ಯ ರಾಜು ತಳವಾರ ಅವರ ನೇತೃತ್ವದಲ್ಲಿ ಕಂಕನವಾಡಿಯಲ್ಲಿ ಹೊಸದಾಗಿ ಗ್ರಾಮ ಸಮಿತಿ ರಚನೆ ಮಾಡಲಾಯಿತು. ಗ್ರಾಮ ಅಧ್ಯಕ್ಷ ಚೇತನ್ ಸಿದ್ದರಾಮ್ ಕುಸುಮುಂಡಿ ಮತ್ತು ಸಂಘಟನಾ ಸಂಚಾಲಕರಾಗಿ ಪ್ರಕಾಶ್ ಬಸಪ್ಪ ಕುಸುಮುಂಡಿ ಮತ್ತು ತುಕಾರಾಮ್ ಗೋವಿಂದ್ ಅಂಬಿನಾಯಕ್, ಯಶವಂತ್ ಮೇತ್ರಿ, ವಿಠಲ್ ಗಿಡ್ಗೋಳ್ ಇವರನ್ನು ಆಯ್ಕೆ ಮಾಡಲಾಯಿತು. ಸಭೆ ಅಧ್ಯಕ್ಷರನ್ನು ಸಿದ್ದು ಎ ಕಾಂಬಳೆ, ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ರಾಜು ಡೊಂಗ್ರೆ, ತಾಲೂಕು ಅಧ್ಯಕ್ಷಕರು ರಾಯಬಾಗ್ ರಾಜು ಮಾಂಕ್, ಬರ್ಮಾ ಮಾಂಕ್ ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ರಾವ್ ಸಾಬ್ ಸರಿಕರ್, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.
ನಾವೆಲ್ಲ ಕೂಡಿ ತೆಗೆದ ಮಾಡಿದ್ರ ನಮ್ಮ ಮಂದಿ ಬಾಳ ನೀಟ್ ಆಗ್ತದೆ ನೋಡ್ರಪ್ಪ.
ಅನ್ಕೊಳ, ನಿಮ್ ಜೋಡಿ ನಾವೆಲ್ಲ ಅದೀವ್ರಿ. ನೀವ್ ಧೈರ್ಯವಾಗಿ ಕೆಲಸ ಚಾಲೂ ಮಾಡ್ರಲ್ಲ.
ಏ, ಎಂತ ಮಾತಾಡ್ದೇವಪ್ಪ, ಹಿಡ್ಕರ ಇದನ್ನ.
ಕಟ್ಟತ್ತೇವ ನಾವು, ಕಟ್ಟತ್ತೇವ ನಾವು, ಕಟ್ಟೆ ಕಟ್ಟತೇವ. ಕಟ್ಟತ್ತೇವ ನಾವು, ಕಟ್ಟತ್ತೇವ ನಾವು, ಕಟ್ಟೆ ಕಟ್ಟತೇವ. ಒಡೆದ ಮನಸ್ಸುಗಳ, ಕಂಡ ಕನಸುಗಳ ಕಟ್ಟೆ ಕಟ್ಟತೇವ. ನಾವು ಕನಸು ಕಟ್ಟತೇವ, ನಾವು ಮನಸ್ಸು ಕಟ್ಟತೇವ.